ಒಬ್ಬ ವ್ಯಕ್ತಿ ನಮಗೆ ತಯಾರಾಗ್ಯಾನ, ನಂಬರ್ 15 ಐತಿ, ಇವ್ರಿಗೆ ನಾವು ಬೆಂಬಲ ಕೊಡಾಕತ್ತೀವಿ. ನಮ್ಮ ಹೋಟಿಗೂ ಬೆಲೆ ಕೊಟ್ಟಂಗೆ ಆಕತಿ. ನಮ್ಮ ಹೋಟಿಗೆ ಬೆಲೆ ಬೇಕು ಅಂತಂದ್ರೆ ಇಂಥ ನಾಯಕರನ್ನ ಆರಿಸಿ ನಾವು ತರಬೇಕು.
ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದ ಪಕ್ಷೇತರ ಅಭ್ಯರ್ಥಿ Raju Nayakawadi. Independent Sangram News ಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಮಹಾನಗರದ ಜನತೆಗೆ ಸಾಮಾಜಿಕ ನಾಯಕಾಗಿ ನಿರಂತರವಾಗಿ ಹೋರಾಟ ಮಾಡುತ್ತಿರುವ Raju Nayakawadi ರವರು ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದಾರೆ. ಅವರು ನಮ್ಮ ಸುದ್ದಿಗಾರರೊಂದಿಗೆ ಮಾತನಾಡಿ, ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಯಾವುದೇ ಪಕ್ಷದವರು ಇದುವರೆಗೆ ಅಭಿವೃದ್ಧಿ ಕಾಮಗಾರಿ ಮಾಡಿಲ್ಲ, ಆದ್ದರಿಂದ ಜನರು ಬದಲಾವಣೆಯನ್ನ ಬಯಸುತ್ತಿದ್ದಾರೆ ಎಂದರು. ಮನೆ ಮನೆಗಳಿಗೆ ತೆರಳಿ ಮತದಾರರನ್ನ ಭೇಟಿ ಮಾಡಿ ಸ್ವಚ್ಛ, ಪ್ರಾಮಾಣಿಕ ಮತ್ತು ಜನಪರ ರಾಜಕೀಯಕ್ಕಾಗಿ ಕ್ರಮ ಸಂಖ್ಯೆ 15 Raju Nayakawadi ಚಿಹ್ನೆ ಕೈಗಾಡಿಗೆ ತಮ್ಮ ಅಮೂಲ್ಯವಾದ ಮತ ನೀಡಿ ಆರಿಸಿ ತರಬೇಕೆಂದು ಜನರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹಿರಿಯರು, ವಾರ್ಡ್ನ ಕಾರ್ಯಕರ್ತರು ಮತ್ತು ಯುವಕರು ಇನ್ನಿತರರು ಉಪಸ್ಥಿತರಿದ್ದರು.
ಲೋಕಸಭಾ ಚುನಾವಣೆ ಈಗ ಬಂದಿರೋದ್ರಿಂದ ನಮ್ಮ ಕ್ಷೇತ್ರಕ್ಕೆ ಇರುವಂಥ ಲೋಕಸಭಾದ ಸಂಸದರು ಏನದಾರ, ಇವ್ರ ಕಡೆಯಿಂದ ಏನೂ ಕೆಲಸ ಆಗಿಲ್ಲ. ನಮ್ಮ ಕಡೆಯಿಂದ ಆಗಬೇಕಾಗಿತ್ತು ಅಂತಂದ್ರೆ ನಾವು ಯಾರು ಹಿಡಿಬೇಕಂತ ನಮಗೆ ಗೊತ್ತಾಗಿದ್ದಿಲ್ಲ. ಆದ್ರೆ ಈಗ ಒಬ್ಬ ವ್ಯಕ್ತಿ ನಮಗೆ ತಯಾರಾಗ್ಯಾನ, SSK ಸಮಾಜದ ಒಬ್ಬ ವ್ಯಕ್ತಿ ಒಬ್ಬ ತಯಾರಾಗ್ಯಾನ ಅಂದ್ಮ್ಯಾಗ ಅವನಿಗೆ ನಾವು ಬೆಂಬಲ ಕೊಟ್ಟರೆ ಹೆಂಗೆ ಆಕತಿ? ಅದಕ್ಕೆ ನಾವು ಏನು ಮಾಡಾಕತ್ತೀವಿ, Raju Nayakawadi ಅನ್ನೋರಿಗೆ ಕೈಗೆ ಅವ್ರದ್ದು ಕೈಗಾಡಿದ ಗುರ್ತೈತಿ, ನಂಬರ್ 15 ಐತಿ, ಇವ್ರಿಗೆ ನಾವು ಬೆಂಬಲ ಕೊಡಾಕತ್ತೀವಿ. ಬೆಂಬಲ ಕೊಟ್ಟರೆ ಏನೈತಿ, ನಮ್ಮ ಕೆಲಸಗಳನ್ನ ಆಗಬೇಕಲ್ಲ. ಇವರು ಯಾರು ಸಂಸದರು ಆತು, MLA ಆತು, ಕಾರ್ಪೊರೇಟರ್ ಆತು, ಯಾವ ನನ್ನ ಮಕ್ಕಳು ಬರುವಲ್ರಿ. ಇವ್ರಿಗೆ ಯಾಕೆ ನಾವು ಕರಿಬೇಕು? ಇವ್ರಿಗೆ ಏನು, ಇವ್ರ ಕಡೆಯಿಂದ ಏನೂ ಆಗಂಗಿಲ್ಲ ಅಂತಂದ್ಮ್ಯಾಗ ನಿಮ್ಮಂಥವ್ರು ನಮಗೆ ಬ್ಯಾಡ್ರಿಪ್ಪ. ನಮಗೆ ಇವ್ರು ಏನದಾರ ಬಂದು ಸಹಾಯ ಮಾಡಾಕತ್ತಾರ, ನಮ್ಮ ಕೆಲಸ ಮಾಡಿಕೊಡತ್ತಾರ. ಇಂಥವ್ರನ್ನ ನಾವು ಆರಿಸ್ತಂಬಂದ್ರೆ ಇದಕ್ಕೆ ಏನಾಕತಿ, ಬಲ ಬಂದಂಗೆ ಆಕತಿ, ನಮ್ಮ ಹೋಟಿಗೂ ಬೆಲೆ ಕೊಟ್ಟಂಗೆ ಆಕತಿ. ನಮ್ಮ ಹೋಟಿಗೆ ಬೆಲೆ ಬೇಕು ಅಂತಂದ್ರೆ ಇಂಥ ನಾಯಕರನ್ನ ಆರಿಸಿ ನಾವು ತರ್ಬೇಕು. ಅದು ಬಿಟ್ಕೊಟ್ಟು ಬರೇ ಹಲ್ಗಿ ಬಾರ್ಸಕ್ಕೆ ಹೋದೆ, ಜಗ್ಗಲ್ಗಿ ಬಾರ್ಸಕ್ಕೆ ಹೋದೆ, ಎಲ್ಲರ ಗಾಳಿಪಟ ಹಾರ್ಸಕ್ಕೆ ಹೋದೆ ಅಂತಂದ್ರೆ ಇಂಥವ್ರನ್ನ ಆರಿಸಿ ತೊಂಬಂದು ಉಪಯೋಗ ಏನೈತಿ? ನಮಗೆ ಏನು ಬೇಕಾಗೈತಿ? ನಮ್ಮ ಕೆಲಸಗಳಾಗಬೇಕು, ನಮಗೆ ಮೂಲಭೂತ ಸೌಕರ್ಯ ಸಿಗಬೇಕು, ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬರುವಂಥ ಒಬ್ಬ ಅಧಿಕಾರಿ ಬೇಕಾಗೈತಿ. ನಾವು ಇಂಥವ್ರನ್ನ ಆರಿಸಿ ತರ್ಬೇಕು. ಅದು ಬಿಟ್ಟುಕೊಟ್ಟು ನಾವು ಯಾರ್ಯಾರಿಗಾರ ಓಟ್ ಹಾಕಿದ್ರೆ ನಾವು ಹೊಳಗೆ ಹುಣಸೆ ಹಣ್ಣು ತೊಳ್ದಂಗೆ. ಅದಕ್ಕಿಂತ ನಾವು ಅನ್ನ ಮಾಡಿ ಅನ್ನ ಊಟ ಮಾಡೋದು ನಾವು ಕಲಿಬೇಕು. ನಾವು ಕಲಿಬೇಕಂದ್ರೆ ಅನ್ನಕ್ಕೆ ನಾವು ಅಕ್ಕಿ ಅಂಥದ್ದು ಆರಿಸ್ಬೇಕಂತಂದ್ರೆ ಒಳ್ಳೆ ಅಕ್ಕಿ ಆರಿಸಿದ್ರೆ ಅದು ನಮಗೆ ಹೊಟ್ಟೆ ತುಂಬಿಸ್ತೈತಿ. ಕೊಳಕ ಹಣ್ಣು ನಾವು ಆರಿಸಿದ್ರೆ ಅದು ನಮಗೆ ಉಪಯೋಗ ಇಲ್ಲ, ಅರ್ಧಕ್ಕರ್ಧ ಕೊಳ್ತಾ ಹೋಗಿರ್ತೈತಿ. ಅದಕ್ಕೆ ನಾವೇನು ಹೇಳ್ತೀವಿ, ನಮಗೆ ಈ ವ್ಯಕ್ತಿ ಪ್ರಬಲ ಅದಾನ, ನಾವು ಈ ವ್ಯಕ್ತಿನ ಆರಿಸಿ ತರ್ಬೇಕಂತ ನಾವು ಕೇಳ್ಕೊಂತೀವಿ. ಗೋಪಾಲ್ ಧಾರವಾಡ್ಕರ್.
ಇವತ್ತು ಏನು ಲೋಕಸಭೆ ಚುನಾವಣೆ ನಡೆದಿದಲ್ಲ, ಮೊದಲನೇದಾಗಿ ಇದು ಯಾಕೆ ಇವತ್ತು ಸರಿ ಬದಲಾವಣೆ ಮಾಡ್ಬೇಕಂದ್ರೆ, ಇವತ್ತಿಲ್ಲಿ ಧಾರವಾಡ ಜಿಲ್ಲಾದೊಳಗೆ ರಾಜಕಾರಣಿ ಬದಲಾವಣೆ ಆಗಿದಾರ ಹೊರತು ಜನಸಾಮಾನ್ಯ ಬದಲಾವಣೆ ಆಗಿಲ್ಲ. ಜನಸಾಮಾನ್ಯರ ಬದಲಾವಣೆಗಾಗಿ raju Nayakawadi ಸ್ಪರ್ಧೆ ಮಾಡಕತ್ತಾರೆ. ಇವತ್ತು ಇಲ್ಲಿ ಕ್ಷೇತ್ರ ಜನತೆ ಏನಂದ್ರೆ, ಚುನಾವಣೆ ಇದ್ದಾಗ ಒಂದು ತಿಂಗಳು ಅಡ್ಡಾಡ್ತಾರೆ ಅವ್ರು. ಒಂದು ತಿಂಗಳು ಅಡ್ಡಾಡಿದ ನಂತರ ಇವತ್ತು ಕಾಂಗ್ರೆಸ್ ಹಾಗೂ BJP ಏನದಾರಲ್ಲ, ಅವರು ಚುನಾವಣೆ ಇದ್ದಾಗ ಅಷ್ಟೇ ಜನರು ಕಾಣ್ತಾರೆ ಅವ್ರಿಗೆ. ಚುನಾವಣೆ ನಂತರ ಅವ್ರ ಜನಕ್ಕೆ ಕಾಣಂಗಿಲ್ಲ. ನಾನು ಸತತವಾಗಿ 5 ಚುನಾವಣೆ, 4 ಚುನಾವಣೆ ಎದುರಿಸ್ತೀನಿ, ಇದು 5ನೇ ಚುನಾವಣೆ. ಇದು raju Nayakawadi ಅಭಿವೃದ್ಧಿಗಾಗಲ್ಲ, ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಅಭಿವೃದ್ಧಿಗಾಗಿ ಜನರ ಮತವನ್ನು ಚಲಾವಣೆ ಮಾಡೋದ್ರೆ ಹಾಕತ್ತೀನಿ. ಯಾಕಂದ್ರೆ ಇವತ್ತು ನೋಡಾಕತ್ತೀರಿ ನೋಡಿ ಇಲ್ಲಿ ಪರಿಸ್ಥಿತಿ. ಇಲ್ಲಿ ಇವರು ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತಾರೆ. ಇವರು ಸುಮಾರು ಸಾವಿರಾರು 1500ರಿಂದ 2000 ಕೋಟಿ ಬಂದರೂ ಸಹ ಒಂದು ರೋಡ್ ಮಾಡೋ ಯೋಗ್ಯತೆ ಇಲ್ಲ ಇವ್ರಿಗೆ. ಇವರು ಸ್ಮಾರ್ಟ್ ಅಂತಾರೆ ಇವರು. ಮೊದಲೇದಾಗಿ ಏನಾಗಿದೆ ಸರ್, ಚುನಾವಣೆ ಇದ್ದಾಗ ಬಂದು ಓಟ್ ಕೊಡೋನ ಲೀಡರ್ ಅಲ್ಲ ಸರ್. 5 ವರ್ಷ ಜನರ ಜೊತೆ ಸತತವಾಗಿ ಇದ್ದು ಜನರ ಸ್ಪಂದನೆ ಮಾಡುವಂಥ ನಾಯಕನೇ ನಿಜವಾದ ನಾಯಕ. ಹಾಗಾಗಿ ಈ ಸರಿ ಜನರು ಬದಲಾವಣೆ ಬಯಸಿದಾರೆ. ಇವತ್ತು 8 ತಾಲೂಕೊಳಗೂ ನಂದು ಕೆಲಸ ನಡೆದಿದೆ. ಯಾಕಂದ್ರೆ ಕ್ಷೇತ್ರ ದೊಡ್ಡದಾಗೋದ್ರಿಂದ ನಾನು ನನ್ನ ಜನರಿಗಾಗಿ ಅಲ್ಲಿ ಕೆಲಸ ಅಲ್ಲೆಲ್ಲ ಮಾಡತ್ತಾರ. ಯಾಕಂದ್ರೆ ಸುಮಾರು ಇದು 18.5 ಲಕ್ಷ ಮತದಾರ ಬರ್ತಾರೆ ರೀ, 8 ಕಾನ್ಸ್ಟಿಟ್ಯೂನ್ಸಿ ಬರ್ತಾವೆ. ಹಾಗಾಗಿ ಎಲ್ಲ ತಾಲೂಕೊಳಗೆ ನನ್ನ ಜನರು ಅಲ್ಲೇ ನನ್ನ ಪ್ರಚಾರ ಮಾಡಾಕತ್ತಾರ. ಯಾಕೆ ಮಾಡಾಕತ್ತಾರ, raju Nayakawadi ಅವ್ರಿಗೂ ಒಂದು ಅಧಿಕಾರ ಕೊಟ್ರೆ ಜನಸಾಮಾನ್ಯ ದೊರೆಯಾಗಿ ಕೆಲಸ ಮಾಡ್ತಾನಂತ ಇದೆ ಸರ್. ಹಾಗಾಗಿ ಕ್ಷೇತ್ರ ಜನತೆ ಬದಲಾವಣೆ ಬಯಸೈತಿ. ಇವತ್ತೇನಾಗ್ಬಿಡಿ ಸರ್, ಇವರು ಜನಸಾಮಾನ್ಯರ ಕೆಲಸಕ್ಕಿಂತ ನೋಡಿ ಸರ್, ಒಂದು ಮಾತು ಹೇಳ್ತೀನಿ, ಒಬ್ಬ ರಾಜಕಾರಣಿಗೆ ಜಾತಿ ಗೊತ್ತಿರಬಾರ್ದ್ರಿ. ಎಲ್ಲ ಸಮಾಜದವ್ರಿಗೂ ತಗೊಂಡು ಹೋಗುವಂಥ ಎಲ್ಲ ಸಮಾಜದ ಏಳಿಗೆ ಬಯಸೋನೇ ನಿಜವಾದ ನಾಯಕ. ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಅವರು ಮಾಡಿದ್ದೇ ಆಟ ಹಂಗಾಗೈತಿ. ಈ ಸರಿ ಕ್ಷೇತ್ರ ಬದಲಾವಣೆ ಬಯಸೈತಿ. ಹಂಗಾಗಿ ನನಗೆ ಎಲ್ಲ ತಾಲೂಕಿಂದ ಅಬ್ಬರದಾದ ಬೆಂಬಲ ಸಿಗತ್ತೈತ್ರಿ. ರೈತ ಪರ ಹೋರಾಟಗಾರರು ಹಾಗೂ ಎಲ್ಲ ಹಲವಾರು ಸಂಘಟನೆ ಹೋರಾಟಗಾರರು ಹಾಗೂ ಮಠಾಧೀಶರು ಹಲವಾರು ನನಗೆ ಬೆನ್ನೆಲುಬು ನಿಂತ ಸರ್. ಹಾಗಾಗಿ ಈ ಸರಿ ಕ್ಷೇತ್ರ ಜನತೆ ಬದಲಾವಣೆ ಇದೆ ಅಂತ ನನಗೆ ಒಂದು ಭರವಸೆ ಐತೆ ಸರ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.